ಸಾಕಷ್ಟು ವಿಚಾರಗಳು ಓಡಾಡ್ತಾ ಇದೆ ಸದ್ಯಕ್ಕಂತೂ. ಯಾಕಂತಂದ್ರೆ ಪ್ರಣಾಳಿಕೆಯಲ್ಲಿ ಕೊಟ್ಟ ವಿಷಯಗಳೇನೆ, ನೀವೇ ಹೇಳಿದಂತಹ ವಿಷಯಗಳನ್ನ ಎಲ್ಲೋ ಕಾಂಗ್ರೆಸ್ ಸರ್ಕಾರನೇ ಇವತ್ತು ಅಲ್ಲಗೆಳಿತಾ ಇದೆಯಾ ಅಥವಾ ಅದನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಹಿಂದು ಮುಂದೆ ನೋಡ್ತಾ ಇದೆಯಾ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಮೊದಲನೇದಾಗಿ ಏನು ಹೇಳ್ತೀರಿ ಸರ್?
ನೋಡಿ, ರಾಜ್ಯದೊಳಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ, ಅಧಿಕಾರಕ್ಕಿಂತ ಬರೋಕ್ಕಿಂತ ಮುಂಚಿತವಾಗಿ ಏನು ಜನರ ಹತ್ರ ನಾವು ಬೇಡಿಕೆಯನ್ನು ಇಟ್ಟಿದ್ದೀವಿ, ನಮಗೆ ಸರ್ಕಾರ ಬಂದರೆ, ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ನಾವೇನು ಕೊಡ್ತೀವಿ ಅಂತ ಹೇಳಿದ್ವಿ, ಅದನ್ನೆಲ್ಲವನ್ನು ಇಂಪ್ಲಿಮೆಂಟೇಷನ್ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಉದಾಹರಣೆ, ಇವತ್ತು ಶಕ್ತಿ ಯೋಜನೆ, ಇಡೀ ರಾಜ್ಯಾದ್ಯಂತ ಮಹಿಳೆಯರಿಗೆ ಫ್ರೀ ಬಸ್ಸನ್ನು ಕೊಡ್ತೀವಿ ಅಂತ ಹೇಳಿದ್ವಿ.
ಹೌದು.
ಇವತ್ತಿಗೆ ಪ್ರತಿ ದಿವಸ ಮಹಿಳೆಯರು 65 ಲಕ್ಷಕ್ಕಿಂತ ಹೆಚ್ಚು ಮಹಿಳೆಯರು ಬಸ್ಸಿನಲ್ಲಿ ಓಡಾಡ್ತಾ ಇದ್ದಾರೆ ಒಂದು ದಿವಸಕ್ಕೆ. ಅದರ ಜೊತೆಗೆ ಇಲ್ಲಿವರೆಗೂ ಶಕ್ತಿ ಯೋಜನೆ ಪ್ರಾರಂಭ ಆದಮೇಲೆ ಕನಿಷ್ಠ 138 ಕೋಟಿ ಮಹಿಳೆಯರು ಬಸ್ನೊಳಗೆ ಓಡಾಡಿದ್ದಾರೆ.
ಹ್ಮ್
ಈ ರಾಜ್ಯದಾಗಿರೋಂಥ ಮಹಿಳೆಯರು ಎಷ್ಟು? 1.5ರಿಂದ 2ರಿಂದ 2.25 ಇರ್ಬೋದು. ಸುಮ್ಮ ಅಪ್ರಾಕ್ಸಿಮೇಟ್ಲಿ ನಾನು ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಮಹಿಳೆಯರು ಬಸ್ನಾಗ, ಎಷ್ಟು ಸತಿ ಮಹಿಳೆಯರು ಬಸ್ನಾಗ ಅಡ್ಡಾಡಿರ್ಬೋದು? ಇದು ಇಡೀ ರಾಜ್ಯದ ಮಹಿಳೆಯರಿಗೆ ಕೊಟ್ಟಂಥದ್ದು. ಇನ್ನು ಒಂದು ಗೃಹಲಕ್ಷ್ಮಿ ಅಂತ ಕೊಡ್ತೀವಿ ಅಂತ ಹೇಳಿದ್ವಿ.
ಹ್ಮ್
ಇವತ್ತು ಎಲ್ಲ ರಾಜ್ಯದೊಳಗೂ ಗೃಹಲಕ್ಷ್ಮಿನ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದೀವಿ. ಅದನ್ನು ಅಂಕಿಅಂಶಗಳನ್ನು ಹೇಳಂದರೆ ಹೇಳ್ತೀನಿ.
ಹ್ಮ್
ಗೃಹ ಜ್ಯೋತಿ ಮತ್ತು ಮಹಿಳೆಯರಿಗೆ 100ಕ್ಕೆ 96, 98%ನಷ್ಟು ಈಗಾಗಲೇ ಮಹಿಳೆಯರಿಗೆ ದುಡ್ಡು ಹೋಗ್ತಾ ಇದೆ. 1.5ರಿಂದ 2% ಮಾತ್ರ ಮಹಿಳೆ ದುಡ್ಡು ಹೋಗ್ತಾ ಇಲ್ಲ. ಯಾಕೆ ಹೋಗ್ತಾ ಇಲ್ಲ? ಅದಕ್ಕೊಂದು ಅವ್ರದ್ದೇ ಆದಂಥ ತಪ್ಪು ನಿರ್ಧಾರಗಳು.
ಹ್ಮ್
ಒಂದಿಷ್ಟು ಕಡೆ ಹೆಸರು ಬದಲಾವಣೆ. ಈಗ ನಮ್ಮ ಗ್ರಾಮೀಣ ಪ್ರದೇಶದೊಳಗೆ ಮನೆಯಲ್ಲಿ ಹನುಮವ್ವ ಅಂತಿರ್ತಾರೆ,
ನಿಜ.
ಆದರೆ ಆ ವೋಟಿಂಗ್ ಕಾರ್ಡ್ನೊಳಗೆ ಮತ್ತು ಇದ್ರೊಳಗೆ ಹನುಮಕ್ಕ ಅಂತ ಇರ್ತೈತಿ.
ಹ್ಮ್ ಹ್ಮ್ ಹ್ಮ್
ಇಂಥ ಒಂದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಮಸ್ಯೆಗೆ ಕನಿಷ್ಠ 2.5ರಿಂದ 3%ನಷ್ಟು ಆ ಹೆಣ್ಮಕ್ಳಿಗೆ ದುಡ್ಡು ಹೋಗಿಲ್ಲ. ಅದಕ್ಕೆ KYCನೋ ಬ್ಯಾಂಕ್ ಅಕೌಂಟಿನ ತಪ್ಪು ಹೆಸರನ್ನು ಕೊಡೋದ್ರಿಂದ ಹಿಂಗೆ 5 ಯೋಜನೆಗಳನ್ನು, 5 ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳಿದ್ದೀವಿ. 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ.
ಗ್ಯಾರಂಟಿಗಳನ್ನ ಕೊಡೋದ್ರಿಂದ ನಿರುದ್ಯೋಗಿಗಳು ನಿರುದ್ಯೋಗಿಗಳಾಗಿ ಉಳಿಯುವಂತಹ ಪ್ರಯತ್ನಗಳಾಗುತ್ತೆ ಅನ್ನೋ ಒಂದು ಮಾತು, ಟೀಕೆಗಳು ಅವತ್ತಿನಿಂದಲೂ ಕೇಳ್ಕೊಂಡು ಬರ್ತಾ ಇದೆ.
ನೋಡಿ, BJPಯವರು ಯಾವಾಗಲೂ ಟೀಕೆ ಮಾಡೋರು ಯಾರು? BJPಯವರು. ನಾವು ದುಡ್ಡು ಕೊಡ್ತಾ ಇರೋದು ಯಾರಿಗೆ? ಸಾಮಾನ್ಯರಿಗೆ, ಬಡವರಿಗೆ, ಬಡ ಮಹಿಳೆಯರಿಗೆ, BPL ಕಾರ್ಡ್ದಾರಿಗೆ. ಅದಕ್ಕಿಂತ ಸ್ವಲ್ಪ ಚೆನ್ನಾಗಿರೋರಿಗೆ ನಾವೇನು BPL card ಅದು ಇದು ಅಂತ ನೋಡ್ತಾ ಇಲ್ಲ, ಎಲ್ಲ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ. ಸಾಮಾನ್ಯರಿಗೆ ಕೊಡೋದ್ರಿಂದ BJPಯವರು ಈ ಮಾತು ಮಾತಾಡ್ತಾ ಇದ್ದಾರೆ.
ಅದೇ ವಿಜಯ್ ಮಲ್ಯಂದು ದುಡ್ಡು ಮನ್ನಾ ಮಾಡಿದರೆ ನಡೀತೈತೆ, ಅದಾನಿ ಅಂಬಾನಿಯವರ ಸಾಲ ಮನ್ನಾ ಮಾಡಿದರೆ ನಡೀತೈತೆ. ಆದರೆ ನಾವು ಕೊಡ್ತಾ ಇರೋದು ಸಾಮಾನ್ಯರೊಳಗೆ ಸಾಮಾನ್ಯರಿಗೆ. ಅದಕ್ಕೆ ಇವರು ಈ ಟೀಕೆಯನ್ನು ಮಾಡ್ತಾರೆ. ಯಾಕಂದರೆ ಇಡೀ ರಾಜ್ಯದ ಜನ ಕಾಂಗ್ರೆಸ್ ಕಡೆ ವಾಲ್ಬಿಟ್ಟಿದ್ದಾರೆ, ಕಾಂಗ್ರೆಸ್ ಕಡೆ ಹೊರಟಿದ್ದಾರೆ ಅನ್ನೋ ಭಯ BJPಯವರಿಗಿದೆ. ಹೀಗಾಗಿ ಇಂಥದಕ್ಕೆ ಟೀಕೆಯನ್ನು ಮಾಡ್ತಾರೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.